ಬರ್ಕೊಡ್ರಿ ನಮ್ಮ ಸವಾಲಿನ ಉತ್ತರಾನ. ರಾಜನನ್ನು ದೇವರು ಅಂದ್ರ ಯಾರನ್ನು ಯಾರ ಪ್ರತಿನಿಧಿ ಅಂದ್ರ ರಾಜನನ್ನು ದೇವರ ಪ್ರತಿನಿಧಿ ಎಂದು ಪರಿಗಣಿಸಿದೆ. ರಾಜನನ್ನು ದೇವರ ಪ್ರತಿನಿಧಿ ಎಂದು ಪರಿಗಣಿಸಿದೆ. ಹಂಗ ಬರ್ಕೊಂಡಿಡ್ರಿ ಇನ್ನೊಂದು ಸವಾಲ. ಕಂದರ್ಪ ಎಂದರೆ ಏನು? ಕಂದರ್ಪ ಎಂದರೇನು?
ಇದು ಬರಲ್ಲ.
ಇದು ಹೇಳಿ ಕೇಳಿ ಹೋರಿ ಹಬ್ಬದ ಜಿಲ್ಲಾ. ಎಡಕ್ ಬಂದ, ಬಲಕ್ ಬಂದ, ಹಡಕ್ ಬಂದ ಅಂತ ನೀವ. ನಿನ್ನೆ ಯಾವಾಗ ಹತ್ತಿದ್ದ? ಆ ಹೋರಿ ಹೋರಿ ಬಗ್ಗಿಸಟ್ಟಿದ್ದ ನಿನ್ಗೆ. ಏನೇನು ಬಾಯಿ ಬಿಟ್ಟು ಬಿಟ್ಟು ಹಾಡಿದ ಮಾಸ್ತರ,
ಹೌದು.
ದುಃಖನಾಗಿದ್ದಂಗ ಹಾಡಿದ್ನಂತ್ರಿ ದೈವ. ನಿನ್ನ ಹೆರದ ಹಡ ಹುಚ್ಚ ಸುಳೆ ಮಗನ, ಹುಚ್ಚ ಮಂಗ್ಯನ ಮಗನಂತಿ ಕೇಳಿ.
ಮೋಸಡಿ ಮಗನ.
ಗಜೇಂದ್ರಗಡದಾಗ ನಿಮ್ಮವನ ಹಡ
ನಡ ನಡ.
ಹಲ್ ಮ್ಯಾಗ ಬೀಳ್ತಾನೆ ಬಾಯನ್ ಎಣ್ಣಿ ಬೆಳಗತ್ತ ನೋಡ. ವಿಷ್ಣು ಹುಟ್ಟಿದ ದಾಸಿಯಿಂದ. ಆದ್ರೆ ನೋಡಿಲಿ, ನಿಮ್ಮಪ್ಪ ಪಾಂಡು ಸತ್ತ, ನಿಮ್ಮವ್ವ ಆ ಚೀನಾ ರಂಗ ಬಳ್ಳ ಹಾಕೊಂಡ್ ಮಕ್ಕಳದ ತುಲ್ಲಾಗ. ಅಲ್ಲಿ ನಿಮ್ಮವನ್ ಸೋರ್ಲಿಲ್ಲ, ರಕ್ತ ಸೋರ್ಲಿ ನಿಮ್ಮವಂದ. ಅಲ್ಲಿ ಎಣ್ಣೆ ಸೋರ್ಲಿ ನಿಮ್ಮವಂದ. ಏನೇನ್ ಸೋರ್ತದೆ ಕೇಳಿ. ನನ್ನಷ್ಟ ಹಗರ ತಿಳಿಬ್ಯಾಡ ಮಾಸ್ತರ, ನಿನ್ನಿಂದ ಬಂದೈತದ. ಕೆದರ್ ಕೇರಿ ಹಾಕ್ಸ್ಕೊಂಡಿ ನಿನಗೆ ಬೇಕಂದ್ರ ನಾ ಏನ್ ಮಾಡ್ಲಿ? ತಾಸ್ನಿಂದ ಆಗೈತಿ. ನಾನ ಹಾದರಗಿತ್ತಿ ಮಗನನ್ನ ತೋರಿಸ್ತಾನೆ. ಈ ದೈವಾನ ಐತಿ.
ಗುರುಗಳ
ನೀ ಈಗ ಏ ಹೊತ್ತು ಬಾಯಿ ನಾಯಿ ಅದನ್ನ ಅವ್ರು ಹೇಳಿ, ಏ ಅವ್ರು ಹೇಳಿ ನನಗೆ, ಅವ್ರು ಹೇಳಿ.
ಬುಕ್ ತರ್ಸ್ಬೇಕು. ತರ್ಸಿದ್ರ ಸ್ಟೇಜ್ ಬಿಟ್ಟಿಲ್ಲ ಅವ. ಇಲ್ಲಂದ್ರೆ ಇವತ್ತು ಚನ್ನಿ ಮಠ ಭಜನೆ ಆಗ್ಲಿ, ಇಲ್ಲೇ ಕುಂದ್ರವನ ಚನ್ನಿ ಮಠ
ನೀನ್ ಬಿಡಂಗಿಲ್ಲ ಇಲ್ಲ, ಮುಕ್ಕಳಿಂದ ಬಿಡಂಗಿಲ್ಲ. ನಾ ಹಟ್ಟ ಬಸವನ ಇಲ್ಲಿ.
ಆನಂದನ ಪಾಳೆ ಅವ್ರ ಐತೆ.
ಹಾ, ಹೇಳೋಂಗೆ ಎತ್ತು ಒಂದು ಬಾಯಿ ಇಡೋಂಗ ಅಣ್ಣ, ಎತ್ತು ಒಂದು ಬಾಯಿ ಇಡೋಂಗ ಇಡ ಕರೆ ಮೈಕ್ ತಂದು ಬಾಯಿ ಇಡೋಂಗ ಸಣ್ಣದ.
ಮಾತಾಡೋಣ, ಪಾಳೆ ಅವ್ರ ಐತೆ.
ನೀ ಅಂದಾಗ ನಾ ಯಾಕೆ ಮುಖ ತೋರಿಸ್ಬೇಕ್ಲಿ? ಹಾದರ್ಗಿತ್ತಿ ಮಗನ. ಅಲ್ಲ, ಆತನ ಕಷ್ಟಪಟ್ಟು ನಾವು ಹುಡ್ತೇವಿ, ಹಾದ್ರಗಿತ್ತಿ ಮಗನ ನಮಗೆ ಹುಡ್ತೇವಿ. ನೀನ್ ತೋರ್ಸಾಕ ತೋರಿಸ್ತಾನ, ದಯಮಾಡಿ ತೋರಿಸ್ತಾನೆ. ನಿನ್ನೆ ಯಾಕೆ ತೋರ್ಸುತ್ತೆ ಹಾದ್ರಗಿತ್ತಿ ಮಗನ? ಆಧಾರ ಇಲ್ಲದಂಗ ನಾ ಏನು ಬೈಯೋ ಮಾಸ್ತರ. ನೀ ಹಾಡಿದಲ್ಲ, ಅದ್ರಾಗ ಆಧಾರ ತೋರಿಸ್ಬಿಡ. ನಿಮ್ಮ ಮಕ್ಕಳು ಹುಟ್ಟಿದ್ರ ಮತ್ತೆ ಹುಟ್ಟಿಲ್ಲ ಅಂದ್ರೆ ನನಗ್ ಹುಟ್ಟಿ ನೀನ ಸುಮ್ಮನೆ ಬೇಸ್ಕೊಂಡು ಹೋಗು. ಇವ್ರವ್ಗ ಇಲ್ದಂಗಾತ ನಮ್ಮ ಕರೆ ಗುಡ್ಡ,
ಗುಡ್ಡ
ಅವರಿವರ ಗುಡ್ಡಕ್ಕ ಆಸೆ ಮಾಡೋದಾತ.
ಮಾಡೋದಾತ.
ಏ ಗುಡ್ಡ ನೆನಪಿಗೆ ಬಂದ್ರ ಇವರವನ ತುಲ್ಲಾದ ಸೋರತಿತ್ತ. ಹಾಡ ಹಾಡ ನಿನ್ನ ಹೆರದವರ ಹಾಡ. ಏ ಇವ್ರವ್ಗೆ ಏನಂದ್ರೆ ನಿಮ್ಮವ್ವನ ಹೆಂಗ ಕರ್ಕೊಂಡಿರ್ಬೋದು? ಅಷ್ಟೇ ಸಣ್ಣ ವಯಸ್ಸೊಳಗ ನಿಮ್ಮಪ್ಪ ಸತ್ತು ಹೋದ. ಹೆಂಗಾರ ಗುಡ್ಡ ನೆನಪು ಬಂದಾಗ ನಿಮ್ಮವ್ವ ಸೋರಿಸ್ಕೊಂಡ ಮನ್ಯಾಗ ಮಲ್ತಿರ್ಬೋದು. ಆ ಮಕ್ಕಳು ಕೂಡ ಹೆಂಗಾರ ಜೀವನ ಕಳೆದಿರ್ಬೋದು. ಆ ಹಡ್ಸಿ ಮಕ್ಕಳು ಯಾರು ಈಗಿದ್ದೆಲ್ಲ ಹಸ್ತಿಕೊಂಡು ಹಸ್ತಿನ ಬಿಡ್ಬೇಕು, ಹಿಡ್ಕೊಂಡು ಹಡಾರ ಕುಂತಿನ ಅಂದ್ರ ನಿಮ್ಮವ್ವನ್ ಹಿಡ್ಕೊಂಡು ಹಡ ಯಾರು ಇದ್ದಿಲ್ಲ ನಾ ಅಂತಾನೆ. ನಾ ಏನಾರ ಇದ್ದಿದ್ದೆ ಅಂದ್ರೆ ಆಕಿನ ಬಿಡ್ತಿದ್ದಿಲ್ಪ, ಆಕಿನ ಓಡಾಡಿಸಿ ಓಡಾಡಿಸಿ ಹಡ್ತಿದ್ದೆ. ಎಲ್ಲಿ ಓಡ್ ಹೋಗ್ತಾಳ ಅಲ್ಲಿ ಅಲ್ಲಿ ಒಂದು ಶಾರ್ಟ್ ಗಾರಿನ ನಂದು ನಂದು ನೋಡಿ ಫಾರಿನ್ ಇದ್ದಂಗ ನಾನು. ನಿಮ್ಮವ್ರು ಭಯ ಬಿಟ್ಟು ಬಿಡೋನಲ್ಲ, ಒಂಬತ್ತು ತುತ್ನೆ ಬಿಟ್ಟು ಬಿಡೋಣ. ಇನ್ನು ಹಿರಿದವ್ರ ಹಡ ಬದಲಿ ಮಾಡ ಹಾದ್ರಗಿತ್ತಿ ಮಗನ ನೀ. ಏ ಹಾದ್ರಗಿತ್ತಿ ಮಗನ ಬಾಯಾಗಿ ತುಣ್ಣಿನ. ಏ ಇವರವ್ಗ ಅವ್ರ ಇವ್ರ ಬಚ್ಚನ ಹೋಗಿ ನಿಮ್ಮವ್ವ ಬಳ್ಳಿ ಏನ್ ಮಾತಾಡ ಹೇಳಲ್ಲಿ? ಆ ಇವ್ರು ಚೀನಾದವ್ರು ಮಾತಾಡಲ್ಲ, ಹಂಗ ಮಾಡಕಂತ ನಿಮ್ಮವ್ವ ಸೌಂಡ್ ಕೇಳಿ ಎಷ್ಟು ಭಜನೆ ಮಾಡಿ ನೀನು ನನ್ನ ಬಾಯಾಗ ಬಚ್ಚರದಾಗ ಹೋಗಿ ಏನಂತಂದ್ರಿವ, ನಾನು ತುಣ್ಣಿ ಕಡಿ ಅಂದ್ರ ನಿಮ್ಮವನ್ ಮಲಿ ಕಡಿತಿ ಅಂತ ನಿಮ್ಮ ತಂಗಿ ಮುಕ್ಕಳಿಗೆ ನಾ ಬಿಡ್ತಾನ ನೋಡ್ಲಿ. ಕುಂಡಿ ಹೆಂಗದ ಗೊತ್ತಾ ನಿಮ್ ತಂಗಿಯು? ನಿನ್ನ ಕುಂಡಿ ನೋಡಿದ್ರೆ ತುಣ್ಣಿ ಹೇಳ್ಬೇಕು. ನಿಮ್ ತಂಗಿಯು ಕುಂಡಿ ನೋಡಿದ್ರೆ ತುಣ್ಣಿ ಹೇಳ್ಬೇಕ, ಬೇಕ ಬೇಕಂತ ಹೇಳಿ. ತಂಗಿನ ಹಡ ನೀನು ಜೀವನದಾಗ ಅವರಿವರ ಗುಟಕ ನಿನ್ನ ರಸಾಗಿ ಶಾಂತಿ ಅಂದ್ರೆ ಅವ್ರಿವ್ರ ತುಣ್ಣಿಗೆ ಆಸೆ ಮಾಡೋದತ್ತ ನಿಮ್ಮ ಅಂತ ಹೇಳಿ. ಯಾರು ಇಡ್ರಿ ಇಡ್ರಿ ಅನ್ನಂಗ ನಿಮ್ಮ ಅವನ್ ಬಾಳೆ. ಅವ್ರು ಯಾರು ಇಡಾಕ್ತಾ ಇರಲಿಲ್ಲ, ನಿಮ್ಮ ಅವನ್ ತುಳು ಸರಿ ಇಲ್ಲ. ಏನ್ ಅಂತ ಹೇಳಿ ಯಾರು ಹೇಳಕ್ ತಯಾರಿಲ್ಲ. ಹೆರದವ್ ಹಡ ನೀನು ನಾನು ಇರ್ಲಿ ಅಂದ್ರೆ ಬಿಟ್ರೆ ಟಾಚ್ ಎದಕ್ಕಾಗಿತ್ತು ಹೇಳಿ ನಿಂದು ಮಾತಾಡಿ ಏನ್ ಮಾತಾಡ್ತಿ ಮುಂದೆ ಬೆಳಗ್ ಹರಿಲಿ ಅದು ನಾ ತೋರ್ಸ್ಬೇಕಲ್ಲ. ನನಗ್ ದೇವದರ್ ಹೇಳಿ ಮುಂಜಾನೆ ತೋರಿಸ್ತೀನಿ, ತೋರಿಸಿ ಹೋಗ್ತಾನೆ. ನನಗ್ ಒತ್ತಾಸ ಅವ್ರಿಗೆ ಅವ್ರಿಗೆ ಹೇಳಿ ನನಗೆ ನಾ ತೋರಿಸ್ತೀನಿ. ನೀ ಬಹುಮಾನ ಕೊಡ್ಲಿಲ್ಲ ನಿನ್ನ ಬಾಯಾಗ ಇಟ್ಕೊಡೋಣ, ಯಾಕಂದ್ರೆ ನೀನು ಕೊಡೋ ನನಗೆ. ನಾ ತೋರ್ಸಿದ್ರ ನಮ್ಮ ಅಪ್ಪನ ಮಗ ತೋರ್ಸಿ ಹೋದ್ರ ನೀ ಆಮ್ಯಾಕ ನಾ ನಿನಗ ಆನಂದ ಕರೆಯವಲ್ಲ. ಏ ಹಾದ್ರಗಿತ್ತಿ ಮಗನ ಸುಡಿ, ಏ ಹಾದ್ರಗಿತ್ತಿ ಮಗನ ಎಲ್ಲಿದ್ದೀಪ್ಪ, ಏ ಹಾದ್ರಗಿತ್ತಿ ಮಗನ ಆರಾಮದಿಯಪ್ಪ, ಏ ಹಾದ್ರಗಿತ್ತಿ ಮಗನ ಎಲ್ಲಿ ಹಿಡಿದಪ್ಪ ನಾ ಕೇಳವ್ ನಿನಗೆ.
ಸೂರ್ಯ ಹಾ ಹಾ ಹಿಂಗ.
ಆ ಒಪ್ಕೊಂಡ್ ನೋಡ್ರಿ ಅವ್ನ ಮೆತ್ತಗ ಆತ್ ನೋಡ್ರಿ. ನಿನ್ನ ಎಲ್ಲೆಲ್ಲಿ ಮೆತ್ತಗ ಮಾಡೀನಿ ನಿನಗ ಮಾಸಣಿಗೆ ಊರಾಗ ಮುಂಜಾನೆ ಎದ್ದ ಬಾಯಿ ಬಾತಿತ್ತಿ ಒಂದು ತುಣ್ಣಿ ಇಟ್ಟು ಹಾಕ್ತದ ಬಾಯಿ. ಹೇಳೋದವಳ ಹಡ ನೀನ್ ನನ್ನ ತಲೆಗೆಡಿಸ್ತಿ.
ನೋಡ್ರಿ ದೈವ, ನಿಮಗೊಂದ ನಂದೇನ ವಿನಂತಿ ಅಂದ್ರ, ಅವ ಬೇಕಂತ ತಿಳ್ಕೊರಿ, ಟಾಚ್ ಒಂದಾಗೈತಿ, ಲಾಸ್ಟ್ ಪಾಳೆ ನಮ್ದು ಬರ್ತೈತಿ. ನೀವೇನ್ ಹೇಳಂಗಿಲ್ಲ ನಮಗೆ. ಒಂದನೇ ಪಾಳೆ ಒಂದ್ ಬರ್ತೈತಿ, ಎರಡನೇ ಪಾಳೆ ನಾ ಮುಗಿಸಬೇಕ. ನಾ ಮುಗಿಸಿದ ಮ್ಯಾಗ ಅವ ಮಂಗಳಾರತಿ ಮಾಡ್ಬೇಕ. ನಾ ಹೊಳ್ಳಿ ಮಂಗಳಾರತಿ ಮಾಡಿದಾಗ ಅವ ಮಂಗಳಾರತಿ ಮಾಡಬೇಕು.
ಅಲ್ಲ, ಈಗ ಅಜ್ಜಾರು ಎದ್ದಾರ, ಸ್ವಲ್ಪ ಬಾಯ್.
ಗುರುಗಳ ಹಾದ್ರಿಗಿತ್ತಿ ಮಗನಂದ್ರೆ ತೋರಿಸ್ಬೇಕು. ಟಾಸ್ಕ್ ಟೈಮ್ ನನ್ನ ಗಾಡಿಯನ್ ಬುಕ್ ನಾ ತರಿಸ್ತೀನಿ, ಅವನ ಗಾಡಿಯನ್ ಬುಕ್ ಅವ್ನ್ ತರಿಸ್ಬೇಕು.
ಈಗ
ಇಲ್ಲ ನಾ ಹಾದ್ರಿಗಿತ್ತಿ ಮಗನಪ್ಪ ಅಂತ ಒಪ್ಕೋಬೇಕು.
ನಮ್ದು
ನಿಮ್ ದೈವೆಲ್ಲ ಯೋಚನೆ ಮಾಡ್ಲಿ.
ಈಗ ನಿಮ್ಮ ಬುಕ್ಕಿನೊಳಗೆ ಏನದಾವ ಬೆಳಗ್ಗೆ ನಾನು ನೋಡುವನ.
ಟೈಮ್ ಕೊಡೋದು ಗುರುಗಳ, ಹೊರಗಿನ ಬುಕ್ ಬರೋದಿಲ್ಲ, ಗಾಡಿಯನ್ ಬುಕ್ ಬರ್ಬೇಕು.
ಟೈಮ್ ಇಲ್ಲ. ಅವೇನು ನೀವು
ಏ ನೀ ಮುಚ್ಚ ಬಾಯಿ, ಇಬ್ರಿಗೆ ಹೇಳ್ತಾರ ನಾಯಿ.
ನೀವು ಪುರಾಣದೊಳಗ ಏನೇನ್ ಬೇದಾಡಿರಲ್ಲ, ಆ ಬುಕ್ನ್ಯಾಗ ಇಲ್ಲೇ ಬೇಕ.
ಹಾ,
ಮನಿಗ್ ಹೋಗಿ ತರ್ತಾನೆ, ಅಲ್ಲಿ ಹೋಗಿ ತರ್ತಾನೆ ಅಂದ್ರೆ ಇಲ್ಲ.
ಹಾ
ನಾವ್ ತಂದಿಲ್ರಿ ಸರ್, ಗುರುಗಳು ರಿಕ್ವೆಸ್ಟ್ ಮಾಡ್ಕೊಂತ ತಡಿಯಣ ತಡೀಲಿ.
ನೋಡ್ರಿ, ಈಗ ಭಜನಾ ಸ್ಪರ್ಧಾ
ನನ್ನ ಬುಕ್ ಇದ್ದ ಗಾಡಿ ರೀ ಕೆಟ್ಟೈತಿ, ಆ ಗಾಡಿ ದಾರ್ಯಾಗ ಐತಿ. ನಾ ಇನ್ನ ಲೇಟ್ ಆಗಿ ಏನಾರ ನೀವು ಬೀಳ್ತಿದ್ರಿ, ಬ್ಯಾರೆ ಗಾಡಿ ತಗೊಂಡ್ ಬಂದನಿ ನಾನು ತಂದೆ. ದಾರ್ಯಾಗ ಗಾಡಿ ಐತಿ, ನಿಮ್ಗೆ ತೋರಿಸ್ತಾನ.
ನಾನು ನೋಡ್ರಿ,
ಬ್ಯಾಡ ಗಿಡ ಅಂದ್ರೆ ನಾ ಕೇಳಂಗಿಲ್ಲ ನಾ.
ಇವ್ರ ಇವ್ರ ಇಲ್ಲಿ ಇಲ್ಲಿ ಹೇಳ್ಬಾರ ಕೇಳ್ರಿ. ಸ್ವಲ್ಪ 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 ನಾ ಹೇಳ್ತೇನೆ, ನಾನು ನಾ ನಾ ಮಾತಾಡ್ತೀನಿ. ನಾ ಹತ್ತೊಂಬತ್ ನೂರ ಎಂಬತ್ತೇಳರಿಂದ ಭಜನಾ ಸ್ಪರ್ಧೆ ಮಾಡಕ್ ಕುಂತಾನೆ. ಚಿಕ್ಕಮಳ್ಳಿ ಮಾಸ್ತರ್ ಹತ್ತು ಸಲ ಬಂದ ನನ್ನ ಕಡೆ, ಕನಕೂರ್ ಮಾಸ್ತರ್ ಬಂದಾನ, ಅಡಿಗಿರಿ ಹನುಮಕ್ಕ ಬಂದಾಳ. ಆ ಎಲ್ಲಾರ ಕೈ ಈಗ ನೀವಿಬ್ಬರ ಬಂದಿದ್ದಿಲ್ಲ, ಅದಕ್ಕೆ ದಯವಿಟ್ಟು ಮಾಸ್ತರ್ ತಪ್ಪು ತಿಳ್ಕೊಬೇಡ್ರಿ. ಈಗ ಭಜನಾ ಸ್ಪರ್ಧೆಗೆ ಎಲ್ಲಾಕ ಬರೋರು ಬರೋರು ಏನ್ ಮಾಡ್ತಾರ, ತಮ್ಮ ಹಿಂದಿಂದ ಬುಕ್ ತೊಗೊಂಬಂದಿರ್ತಾರ. ನಾ ಅಲ್ಲಿಗೆ ಹೋಗಿ ತೊಗೊಂಬರ್ತಾನೆ, ಇಲ್ಲಿ ಹೋಗಿ ತೊಗೊಂಬಂದ ನಾವು ಕೇಳುವುದಿಲ್ಲ. ಯಾಕಂದ್ರೆ ಇಲ್ಲೇ ತೀರ್ಮಾನ ಆಗ್ಬೇಕಲ್ಲ. ನಂದು ಏನಾರು ತಪ್ಪಿದ್ರೆ ಹೇಳಿ. ನಾನು ಹೆಬ್ಬಳ್ಳಿ ಒಳಗ ಶಂಕರಪ್ಪನವ್ರ ಕೈಯಾಗ ಭಜನಿ ಕಲ್ತಾನಿ, ಆ ಚಲವಾದಿ ಮಾಸ್ತರ್ ಕೈಯಾಗ ಕಲ್ತಾನಿ.
ಆತ್ ಆತ್.